ಮಾತಾಡಿದ್ದಾರೆ, ಅದನ್ನು ನಾನು ಮಾತಾಡಕ್ಕೆ ಹೋಗಲ್ಲ. ಯಾಕಂದರೆ ಪರಿಸರದ ಬಗ್ಗೆ ಎಲ್ರಿಗೂ ಅರಿವಿದೆ. ಸುಮಾರು ನಮ್ಮ principal sir, Sharada college principal sir ಹೇಳ್ತಾರೆ, ಪರಿಸರದ ಬಗ್ಗೆ ಇನ್ನೂ ಕೆಲವು ಅರಿವಿಲ್ಲ ನಮ್ಮಲ್ಲಿ ಅಂತ. ಒಂದು 15 ವರ್ಷಕ್ಕೆ ಹಿಂದೆ ಹೋದ್ ನೋಡಿದ್ರೆ ಗೊತ್ತಾಗುತ್ತೆ. ಆವತ್ತು ನಮ್ಮ ಪರಿಸ್ಥಿತಿ ಹೆಂಗಿತ್ತು ಅಂದರೆ ಎಲ್ಲ ಕಸ ರೋಡಲ್ಲೇ ಹಾಕ್ತಾಯಿದ್ರು. ಆದರೆ ಇವತ್ತು ಪ್ರತಿ ಮನೆಯಲ್ಲೂ ಒಂದು ಕವರ್ ಇಟ್ಕೊಂಡು ಆ ಕಸವನ್ನು ಅದರಲ್ಲಿ ಹಾಕಿ ಅದನ್ನ ಎತ್ಕೊಂಡು ಹೋಗೋ ಬ್ಯಾಗ್ ಒಂದು ಮುನ್ಸಿಪಲ್ ಪಂಚಾಯತಿ ವ್ಯಾನಲ್ಲಿ ಹಾಕೋ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಪರಿಸರದ ಬಗ್ಗೆ ಒಂದು 15-20 ವರ್ಷಕ್ಕಿಂತ ನೀವಾಗ ಸ್ವಲ್ಪ ಪರಿಸರದ ಜ್ಞಾನ ಬಂದಿದೆ. ಆದರೆ ದುರದೃಷ್ಟ ನಮ್ದು ಇನ್ನೊಂದೇನೆಂದರೆ, ಪರಿಸರ ಅಂದರೆ ನಾವು ಏನನ್ನು ನಮ್ಮ ಒಂದು ಗಿಡ ಮರಗಳನ್ನು ಮಾತ್ರ ನಾವು ಬೆಳೆಸೋಕೆ ಹೋಗ್ತಾ ಇಲ್ಲ, ಎಲ್ಲ ಕಡ್ದಾಕ್ಕೊಂಡೇ ಹೋಗ್ತಾ ಇದ್ದೀವಿ. ಅದನ್ನು ಬೆಳೆಸೋ ಕೆಲಸ ಮಾಡಬೇಕು. ಅದನ್ನು ಈ ಸಂಸ್ಥೆ ಏನು ಇವಾಗ ಇವರು ಕರ್ನಾಟಕ ರಾಜ್ಯ ಪರಿಸರ ಸಂರಕ್ಷಣಾ ಸೇವಾ ಟ್ರಸ್ಟ್ನ ಎಲ್ಲ ಮುಖ್ಯಸ್ಥರಲ್ಲಿ ನಾನು ಮನವಿ ಮಾಡ್ಕೊಳ್ತೀನಿ. ಪ್ರತಿ ಮನೆಯಲ್ಲೂ ಇದನ್ನು ನೀವೊಂದು ಇಷ್ಟೊತ್ತು ನಮ್ಮ ಕಾಲೇಜಿನಲ್ಲಿ ಯಾವ ಥರ ಒಂದು ಪಾಠ ಹೇಳಬೇಕು ಅಂತ ಇದ್ದೀರೋ ಅದನ್ನೇ ನೀವು ಪ್ರತಿ ಒಬ್ಬ ಒಂದು ಇವಾಗ ನಮ್ಮ ಯುವಕರಲ್ಲಿ ಅದನ್ನು ತುಂಬ ವಿದ್ಯಾರ್ಥಿಗಳಿದ್ದೀರಾ, ಅದು ನಿಮ್ಮಿಂದಲೇ ಸ್ವಲ್ಪ ಬೆಳವಣಿಗೆ ಆಗಿದೆ. ಯಾಕಂದರೆ ಹುಟ್ಟುಹಬ್ಬ ಅನ್ನೋ ತನಕ ಯಾವುದೋ ಒಂದು ಫಂಕ್ಷನ್ ಮಾಡ್ತೀರಾ, ಅವ್ರಿಗೊಂದು ಗಿಫ್ಟ್ ಕೊಡ್ತೀರಾ. ಆ ಗಿಫ್ಟ್ ಕೊಡೋ ಬದಲು ದಯವಿಟ್ಟು ನೀವೆಲ್ಲ ಸರಿ ಮುಂದಿನ ದಿನ ಇದನ್ನು ಒಂದು ಶಬ್ದ ಮಾಡ್ಕೊಳ್ಳಿ. ಪ್ರತಿ ಯಾರೇ ವಿದ್ಯಾರ್ಥಿ ಹುಟ್ಟುಹಬ್ಬ ಆದರೆ ಒಂದು ಗಿಡವನ್ನು ಕೊಡೋ ಕೆಲಸ ಮಾಡಿದ್ರೆ ಆವತ್ತು ಪ್ರತಿ ಏನು ಒಂದು ಪರಿಸರನೂ ಉಳಿಯುತ್ತೆ, ಎಲ್ಲರಿಗೂ ಒಳ್ಳೆಯದಾಗುತ್ತೆ. ಹಾಗಾಗಿ ಆ ಕೆಲಸವನ್ನು ಮಾಡಬೇಕು. ಅದೇ ರೀತಿ ಎಷ್ಟೋ ಜನ ನಮ್ಮ ಈ ವೇದಿಕೆಯಲ್ಲಿ ಹೇಳ್ಬೋದು ಹೇಳ್ಬಾರ್ದು ಗೊತ್ತಿಲ್ಲ, ನಮ್ಮ ಏರ್ಪೋರ್ಟ್ ಸಾಹೇಬರು ಬಂದಿದ್ದಾರೆ. ಪರಿಸರದ ಬಗ್ಗೆ ಎಷ್ಟು ಅವರು ಎಷ್ಟು ಜನ ವಿರೋಧ ಮಾಡ್ತಾ ಇದ್ದಾರೆ, ಅಷ್ಟೇ ಜನ ಹೊಗಳ್ತಾ ಇದ್ದಾರೆ ನಿಮ್ಮನ್ನು. ಎಷ್ಟೋ ಜನ ಪರಿಸರನ ಏನೋ ಮರಗಳು ಕಟಾವು ಮಾಡಿಬಿಟ್ರು, ಅಕ್ವಿಜಿಷನ್ ಮಾಡ್ಕೊಂಡ್ರು ಅಂತ ಇದ್ದಾರೆ. ಆದ್ರೆ ಅದನ್ನು ಮತ್ತೆ ಅಕ್ವಿಜಿಷನ್ ಮಾಡಿ ಕಾಡನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಎಲ್ಲಾ ತಾಲೂಕಿನ ಜಿಲ್ಲೆಯ ಜನತೆಯ ಪರವಾಗಿ ತಮಗೆ ಅಭಿನಂದನೆ ಸಲ್ಲಿಸ್ತಾ, ನನ್ನನ್ನು ಕರೆದು ಒಂದೆರಡು ಮಾತು ಮಾತಾಡೋಕೆ ಅವಕಾಶ ಮಾಡಿಕೊಟ್ಟ ಈ ಟ್ರಸ್ಟ್ನ ಎಲ್ಲ ಮುಖ್ಯಸ್ಥರಿಗೆ ವಂದಿಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಭೀಮ್.